Scientific Vastu with Dushyanth ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವಿರೋದು ಕೊಡಿಗೆಹಳ್ಳಿಯಲ್ಲಿ ಇರುವಂತಹ ಹೊಸಟ್ಟಿ ಕೆಂಪೇಗೌಡ ಅವರ ಮನೆ ಹತ್ರ. DUSHYANT SCIENTIFICVAASTU ಕಡೆಯಿಂದನೇ ವಾಸ್ತುಬದ್ಧವಾದ ನೀಲಿ ನಕ್ಷೆ ಕೊಟ್ಟು ಮನೆ ಈಗ ನಿರ್ಮಾಣ ಹಂತದಲ್ಲಿದೆ. ಯಾವ ರೀತಿ ಅವರ ಅಭಿಪ್ರಾಯ ಏನೇನಿದೆ ಅಂತ ಮನೆ ಮಾಲೀಕರನ್ನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ನಮಸ್ಕಾರ ಮೇಡಮ್.
ನಮಸ್ಕಾರ. ಸಾಮಾನ್ಯವಾಗಿ ಜನರಿಗೆ ದಕ್ಷಿಣ ದಕ್ಷಿಣ ದಿಕ್ಕಿನ ನಿವೇಶನ ಅಂದ್ರೆ ಭಯ, ಆತಂಕ ಎಲ್ಲ ಇರುತ್ತೆ. ಈ ದಕ್ಷಿಣ ದಿಕ್ಕಿನ ನಿವೇಶನದಲ್ಲೇ ನೀವು ಮನೆ ಕಟ್ತಾ ಇದ್ದೀರಾ.
ಹೌದು
DUSHYANT SCIENTIFICVAASTU ಕಡೆಯಿಂದ ನೀಲಿ ನಕ್ಷೆ ತಗೊಂಡಿದ್ದೀರಾ, ಹೇಗಿದೆ ನಿಮ್ಮ ಅಭಿಪ್ರಾಯ?
ಹೌದು
ಮತ್ತೆ ದಕ್ಷಿಣ ದಿಕ್ಕಿನಲ್ಲಿ ಮನೆಯನ್ನು ಕಟ್ಟಬಹುದು ಅನ್ನೋದನ್ನ ನಿಮ್ಗೆ ಯಾವ ರೀತಿ ಅವರು ಹೇಳ್ಕೊಟ್ರು?
ಮೇಡಮ್, ದಕ್ಷಿಣ ವೆಸ್ಟು ಅಂತ ಏನಿಲ್ಲ ಮೇಡಮ್. ಅವರು ಡೀಟೇಲ್ ಆಗಿ ನಮ್ಗೆ ಹೇಳಿದ್ರು ಯಾವ ಥರ ವಾಸ್ತುಬದ್ಧವಾಗಿ ಕಟ್ಬೋದು ಮನೆ ಅಂತ ಹೇಳಿ. ಪ್ರತಿಯೊಂದೂ ಇಂಚ್ ಇಂಚಲ್ಲೂ ಎಲ್ಲಿ ಯಾವ ಥರ ಬರಬೇಕು ಅಂತ ಡೀಟೇಲ್ ಆಗಿ ಡಿಸ್ಕ್ರಿಪ್ಷನ್ ಕೊಟ್ಟು ನಮ್ಗೆ ಇಲ್ಲಿವರೆಗೂ ನಮ್ಮ ಕೆಲಸ ಇಲ್ಲಿವರೆಗೂ ತುಂಬ ಫಾಸ್ಟಾಗೇ ನಡೆದಿದೆ. ಒಂದು ದಿವಸನೂ ಒಂದು ಕೆಲಸಗಳು ಡಿಲೇ ಆಗಿಲ್ಲ. ಅವ್ರು ಹೇಳಿರೋ ಇನ್ಸ್ಟ್ರಕ್ಷನ್ಸಿಂದನೇ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ ನಾವು.
ನೀಲಿ ನಕ್ಷೆ ಕೊಟ್ಟಾಗ ಅವ್ರು ನಿಮ್ಗೆ ಏನ್ ಹೇಳಿದ್ರು, ಅವ್ರ ಟೀಮ್ ನಿಮ್ ಜೊತೆ ಯಾವ ರೀತಿ ಮಾತಾಡ್ತು, ಮತ್ತು ನೀವೇನಾದ್ರೂ ಡೌಟ್ಸ್ ಇರುತ್ತೆ ಅದನ್ನ ಯಾವ ರೀತಿ ಅವ್ರು ನಿಮ್ಮ ಹತ್ರ ಬಗೆಹರಿಸ್ಕೊಂಡ್ರು?
ಮೇಡಮ್, ಆ್ಯಕ್ಚುಲಿ ನಾನು ಕನ್ಸಲ್ಟೇಷನ್ ತೊಗೊಂಡಾಗ ಏನು ಅಂದ್ಕೊಂಡೆ ಅಂದರೆ, ನೀಲಿ ನಕ್ಷೆ ಕೊಟ್ಟಿದ್ದಾದಮೇಲೆ ನನಗೆ ನಾನೇ ಎಲ್ಲ ಇನ್ಸ್ಟ್ರಕ್ಷನ್ಸ್ ತೊಗೊಂಡು ಬಿಲ್ಡಪ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದಾದ್ಮೇಲೆ ಗೊತ್ತಾಯಿತು ಪ್ರತಿ ಒಂದು ಇನ್ಸ್ಟ್ರಕ್ಷನ್ಸನ್ನು ಅವ್ರು ಕೇಳಿನೇ ಮಾಡಬೇಕು ಅಂತ. Because ಏನಂದರೆ ಸ್ಮಾಲ್ ಮಿಸ್ಟೇಕ್ಸ್ನ ತಿರ್ಗಾ ನಾವು ಡೆಮಾಲಿಷನ್ ಮಾಡಿ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಪ್ರತಿ ಸಲ ಇಂಟ್ರಾಕ್ಷನ್ ಮಾಡಿದಾಗೂ ಅವ್ರು ಅವ್ರ ಟೈಮ್ ಕೊಟ್ಟು ನಮಗೋಸ್ಕರ ಪ್ರತಿಯೊಂದೂ ಇನ್ಸ್ಟ್ರಕ್ಷನ್ಸು ಹಿಂಗಲ್ಲ ಹಂಗೆ ಅಂತ ಬಂದು ಕನ್ಸಲ್ಟೇಷನ್ ಡೈರೆಕ್ಟು ವಿಸಿಟ್ ಮಾಡಿ, ಸೈಟ್ಗೆ ವಿಸಿಟ್ ಮಾಡಿ, ಅವರೇ ಟೇಪ್ ಹಿಡಿದು ಅಳತೆ ತೋರಿಸಿ ಇದು ಇಲ್ಲೇ ಬರಬೇಕು ಅಂತ ಅವರೇ ಬಂದು ಎಲ್ಲ ಮಾರ್ಕ್ ಮಾಡಿ ನಮ್ಗೆ ಇಲ್ಲಿವರೆಗೂ ಕೊಟ್ಟಿದ್ದಾರೆ.
ಭೂಮಿ ಪೂಜೆಯಿಂದ ಹಿಡಿದು ಇವಾಗ ಮೌಲ್ಡ್ ಹಾಕಿದ್ದೀರಾ, ನೆಕ್ಸ್ಟ್ ಫ್ಲೋರ್ಗೂ ಹೋಗಿದ್ದೀರಾ, ಯಾವ್ದಾದ್ರು ಕನ್ಸಿಡರ್ ಮಾಡ್ತಾರೆ ಅವರು? ಬಾಗ್ಲು ಹೇಗಿರ್ಬೇಕು ಅಂತನಾ, ಕಿಟಕಿ ಯಾವ್ದಕ್ಕೆ ಹೆಚ್ಚು ಒತ್ತು ಕೊಡ್ತಾರೆ ಅಂತ?
ಪ್ರತಿಯೊಂದಕ್ಕೂ ಅವ್ರು ಹೇಳ್ತಾರೆ ಇನ್ಸ್ಟ್ರಕ್ಷನ್ಸ್. ಹೋಗ್ಲಿ ಒಂದು ಕಿಟಕಿ ಆಗಲಿ ಒಂದು ಬಾಗ್ಲಾಗಲಿ ಎಲ್ಲಿ ಇಡಬೇಕು ಏನು ಅಂತ ಅವ್ರ ಇನ್ಸ್ಟ್ರಕ್ಷನ್ಸಲ್ಲೇ ಒಂದು ಕಿಟಕಿ ಆಗಲಿ ನಾವು ಒಂದು ಬಾಗಿಲು ಸಹ ಅವ್ರ ಇನ್ಸ್ಟ್ರಕ್ಷನ್ಸಲ್ಲೇ ಇಟ್ಟಿರೋದು. ನಮ್ದು ಏನು ಓನ್ ನಮ್ದ್ರಲ್ಲಿ ಅವ್ರು ಏನು ನೀಲಿ ನಕ್ಷೆ ಕೊಟ್ಟಿದ್ರಲ್ಲ, ಆ ನೀಲಿ ನಕ್ಷೆ ಪ್ರಕಾರದಲ್ಲಿ ಮತ್ತೆ ಅವ್ರು ಬಂದು ಆ ಬಾಗಿಲು ಇದೇ ಥರ ಓಪನ್ ಆಗಬೇಕು ಅಂತೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಮತ್ತೆ.
ಮನೆ ಕಟ್ಟಡಕ್ಕೆ ಉಪಯೋಗಿಸುವಂತಹ ವಸ್ತುಗಳನ್ನು ಇದೇ ಸ್ಥಳದಲ್ಲಿ ಹಾಕಿ ಅಂತ ಹೇಳಿ ನಿಮ್ ಮಾಡ್ಸಿರ್ತಾರೆ, ಅದೇ ತರ ನೀವು ಫಾಲೋ ಮಾಡ್ತಾ ಇದ್ದೀರಾ?
ಹೌದೌದು, ಅದೇ ಥರ ಫಾಲೋ ಮಾಡ್ತಾ ಇರೋದಕ್ಕೆ ನಮ್ಗೆ ಇಲ್ಲಿವರೆಗೂ ಕೆಲಸ ಒಂದು ದಿವಸನೂ ಸ್ಲೋ ಆಗಿಲ್ಲ. ಪ್ರತಿ ದಿನನೂ ಕೆಲಸ ನಡೆದಿದೆ. ಇವಾಗ ಆ್ಯಕ್ಚುಲಿ ನಾನು ಇವಾಗ ಮೋಲ್ಡ್ ಹಾಕೋಕ್ಕಿಂತ ಮುಂಚೆನೆ ಕಾಂಪೌಂಡ್ ಸಹ ವರ್ಕ್ ನಡೀತಾ ಇದೆ ಪ್ಯಾರಲಲ್ ಆಗಿ.
ಅವ್ರು ಹೇಳ್ದಂಗೆ ಎಲ್ಲ ನಿಮ್ಮ ಹತ್ರ ನಡ್ಕೊಂತ ಬಂದಿದೆ. ನೀವು ಯಾವಾಗ ಅವ್ರನ್ನ ಮೀಟ್ ಮಾಡಿದ್ದು? ನೀಲಿ ನಕ್ಷೆಕ್ಕಿಂತ ಮೊದಲೇ ಅವ್ರನ್ನ ಮೀಟ್ ಮಾಡಿದ್ರಾ?
ಹೌದು ಮೇಡಮ್, ನಾನು ಆ್ಯಕ್ಚುಲಿ ಅವ್ರನ್ನ ಟೂ ಇಯರ್ಸ್ ಬಿಫೋರೇ ಕನ್ಸಲ್ಟ್ ಮಾಡಿದ್ದೆ. ಆವಾಗ ಕನ್ಸಲ್ಟ್ ಮಾಡಿದಾಗ ನನಗೆ ಅವ್ರು ಹೇಳೋ ವಿಚಾರಗಳು ನನಗೇನು ಅನಿಸ್ತು ಅಂದರೆ, ಒಂದೊಂದು ಟೈಮು ಯಾರೂ ನಂಬೋಕ್ಕಾಗಲ್ಲ ಮೇಡಮ್.